ಮಲಪ್ರಭಾ ನದಿಗೆ ನೀರು ಹರಿಸುವಂತೆ ರಾಮದುರ್ಗ ಹಾಗೂ ಬಾದಾಮಿ ತಾಲೂಕಿನ ರೈತರಿಂದ ಮನವಿ. ರೋಣಿ ಮಳೆ ಸರಿಯಾದ ಸಮಯಕ್ಕೆ ಆಗದಿದ್ದರಿಂದ ರೈತರು ತಮ್ಮ ಜಮೀನುಗಳನ್ನು ಸಂಪೂರ್ಣವಾಗಿ ಬಿತ್ತನೆ ಮಾಡಿದ್ದಾರೆ. ಆದರೆ ಈಗ ಮಳೆರಾಯ ಕೈಕೊಟ್ಟ ಕಾರಣದಿಂದಾಗಿ ರೈತರ ಬಿತ್ತನೆ ಮಾಡಿದಂಥ ಬೆಳೆಗಳು ನೀರಿಲ್ಲದೆ ಸಂಪೂರ್ಣವಾಗಿ ನಾಶವಾಗುತ್ತಿವೆ. ಅಷ್ಟೇ ಅಲ್ಲದೆ ಜಾನುವಾರುಗಳಿಗೂ ಕುಡಿಯಲಿಕ್ಕೆ ನೀರಿಲ್ಲದೆ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಸವದತ್ತಿ ತಾಲೂಕಿನ ಮುನವಳ್ಳಿಯ ನವಿಲು ತೀರ್ಥ ಜಲಾಶಯದಿಂದ ಮಲಪ್ರಭಾ ನದಿಗೆ ನೀರು ಬಿಡಬೇಕೆಂದು ರಾಮದುರ್ಗ ಹಾಗೂ ಬಾದಾಮಿ ತಾಲೂಕಿನ ರೈತರು ಜಲಸಂಪನ್ಮೂಲ ಇಲಾಖೆ, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಅಧೀಕ್ಷಕರು ಹಾಗೂ ಅಭಿಯಂತರ ಕಾರ್ಯಾಲಯ ಮಲಪ್ರಭಾ ಎಡದಂಡೆ ಕಾಲುವೆ ನಿರ್ಮಾಣ ವೃತ್ತ ನವಿಲು ತೀರ್ಥ ಆಡಳಿತಾಧಿಕಾರಿ ಮಮತಾ ಮೂಲಿಮನಿ ಹಾಗೂ ವಿಭಾಗಾಧಿಕಾರಿ ಕಿರಣ್ ಗುಬ್ಬಣ್ಣವರು ಇವರಿಗೆ ಮಲಪ್ರಭಾ ನದಿಗೆ ಮತ್ತು ಎಡದಂಡೆ ಕಾಲುವೆಗೆ ನೀರು ಹರಿಸಬೇಕೆಂದು ಮನವಿ ಮಾಡಿದರು. ನೀರು ಹರಿಸಿದ್ದೇ ಆದಲ್ಲಿ ಜಾನುವಾರುಗಳಿಗೆ ಕುಡಿಯಲಿಕ್ಕೆ ಮತ್ತು ಕೆರೆಕಟ್ಟೆಗಳನ್ನು ತುಂಬಿಸಿಕೊಳ್ಳಲು ನೀರು ಬಿಡಬೇಕೆಂದು ರೈತರಿಂದ ಒತ್ತಾಯಿಸಿ ಮನವಿಯನ್ನು ಸಲ್ಲಿಸಿದರು.
ಬಿಡ್ರಿ ಮೇಡಮ್ ಅವ್ರ ನೀರು ಇಲ್ಲಿಕ ಅಂದ್ರೆ ನೀರೇ ಬಿಡಾಕ್ ಹೋಗ್ಬೇಡ್ರಿ ಸಂಪೂರ್ಣವಾಗಿ.
ಎಲ್ಲಿ ಮಾತಾಡ. ಚಂದ ಮಾತಾಡಿ.
ಏ, ಹೌದ್ರಿ, ಮತ್ತ ಮತ್ತ ಲುಕ್ಸಾನಾಗಿ ಏನ್ ಮಾಡುದ್ರಿ? ಕಟ್ಟ ಒಮ್ಮೆ ಬಿಟ್ಟು ಬಿಡ್ತಾರ.
ನಾವು ಬದಾಮಿ ತಾಲೂಕಿನ ರೈತರಾದ ವೈ ಎಸ್ ದೇಸಾಯಿಗೌಡ್ರು ಅಂತ ಹೇಳ್ರಿ. ತಾವು ತಮ್ಮ ನೀರಾವರಿ ಇಲಾಖೆಯವರು ಸಿಬ್ಬಂದಿಗಳು ಹೇಳ್ತಾ ಇರೋದು ಏನಂತಂದ್ರೆ, ಬರುವಂತ ಶುಕ್ರವಾರ ಬಿಡ್ತೇವಂತ ಅವ್ರದ್ದು.
ವಿಡಿಯೋ ಮಾಡೋರು ಮುಂದಕ್ಕೆ ಬರ್ರಿ.
ಆದ್ರೆ ನಾವು ರೈತರ ಮನವಿ ಏನಂತಂದ್ರ, ನೀವು ಬರುವಂತ ಶುಕ್ರವಾರ ಬಿಟ್ರ ನಮ್ ಪೀಕ್ ಒಣಗಿ ಹೋಗ್ತಾವ್, ನೀವು ಬಿಡೋದು ಕರೆ.